ಹೇಳಿ ಸರ್.
ಎಲ್ರಿಗೂ ನಮಸ್ಕರಿಸುತ್ತಾ, ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ ತ್ರೀ ಕಾರ್ಯಕ್ರಮವನ್ನು ಆಡಿಷನ್ ನಡೆಸುವ ಕುರಿತು ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ತಮಗೆಲ್ರಿಗೂ ಮೊದಲೇ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನಿಮ್ಮೆಲ್ಲರ ಸಹಕಾರದಿಂದ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ ಒಂದು ಮತ್ತು ಎರಡು ಒಂದು ಯಶಸ್ಸಿನ ಹಾದಿ ಹಿಡಿದು ಮತ್ತು ಈ ಮೂರನೇ ಸೀಸನ್ ಪ್ರಾರಂಭ ಮಾಡ್ತಿದ್ದೀವಿ. ಇದು ಬಂದ್ಬಿಟ್ಟು ಇಪ್ಪತ್ತೆಂಟನೇ ತಾರೀಕು ಒಂಬತ್ತನೇ ತಿಂಗಳು, ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಗರದ ತಿಮ್ಮಾಪುರಿ ಚೌಕ್ನಲ್ಲಿರುವ ಕನ್ನಡ ಭವನದಲ್ಲಿ ಮುಂಜಾನೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ತನಕ ಒಂದು ಆಡಿಷನ್ ಇರ್ತದೆ. ಇದು ಮೊದಲನೇ ಬಹುಮಾನವಾಗಿ ಐವತ್ತೊಂದು ಸಾವಿರ, ಎರಡನೇ ಬಹುಮಾನವಾಗಿ ಇಪ್ಪತ್ತೊಂದು ಸಾವಿರ ರೂಪಾಯಿ, ಮೂರನೇ ಬಹುಮಾನವಾಗಿ ಹನ್ನೊಂದು ಸಾವಿರ ರೂಪಾಯಿ ಹಣದ ಒಂದು ಬಹುಮಾನ ಮತ್ತು ಮೊಮೆಂಟೋಸು ಮತ್ತು ಸರ್ಟಿಫಿಕೇಟ್ ನೀಡುವ ಮುಖಾಂತರ ಈ ಕಾರ್ಯಕ್ರಮ ನವೆಂಬರ್ನ ಗ್ರ್ಯಾಂಡ್ ಫಿನಾಲೆ ಇರ್ತದೆ. ಇವಾಗ ಇಪ್ಪತ್ತೆಂಟನೇ ತಾರೀಕಿನದ ಫಸ್ಟ್ ಮೊದಲನೇ ರೌಂಡಾಗಿ ಆಡಿಷನ್ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಟೋಟಲ್ ಐದು ಸುತ್ತುಗಳು ಇರ್ತವೆ. ಈ ಮೊದಲೇ ಸುತ್ತು ಅಂತೇಳಿ ಆಡಿಷನ್ ಅನ್ನು ಇದು ಮಾಡಿದ್ದೀವಿ. ನೆಕ್ಸ್ಟ್ ಬರ್ತಕ್ಕಂಥ ದಿನಗಳಲ್ಲಿ ಮೆಗಾ ಆಡಿಷನ್ ಮತ್ತು ಸೆಮಿಫೈನಲ್ ಆ ಥರ ಸುತ್ತುಗಳನ್ನೆಲ್ಲ ಇದು ಮಾಡಿರ್ತೀವಿ. ಷರತ್ತಂದ್ರೆ ಒಂದು ಷರತ್ತಂದ್ರೆ ಏನು, ಕನ್ನಡ ಹಾಡುಗಳಿಗಷ್ಟೇ ಅವಕಾಶ ಇರ್ತದೆ. ನೀವು ಸಿನಿಮಾ ಹಾಡನ್ನು ಹಾಡ್ಬೋದು ಮತ್ತು ತತ್ವಪದ, ಭಾವಗೀತೆ ಮತ್ತು ಯಾವುದೇ ರೀತಿ ಸಾಂಗ್ಗಳು, ನಿಮ್ಮ ಸ್ವಂತ ರಚನೆ ಆಗಿರ್ಬೋದು, ಭಜನೆ ಹಾಡಾಗಿರ್ಬೋದು, ಯಾವುದೇ ಹಾಡುಗಳಾದರೂ ಕೂಡ ನೀವು ಹಾಡ್ಬೋದು. ಇದು ರಿಜಿಸ್ಟ್ರೇಷನ್ ಬಂದ್ಬಿಟ್ಟು ಈ ಕೆಳಕಂಡ ನಂಬರ್ ನಿಮಗೆ ನೈ ನಂಬರ್ ನಿಮ್ಗೆ ತಿಳಿಸ್ಕೊಡ್ತೀನಿ. Nine double eight zero nine six double two double two eight zero one zero three zero eight four ಇವೆರಡು ನಂಬರ್ಗೂ ಕಾಲ್ ಮಾಡೋದ್ರ ಮುಖಾಂತರ ತಾವು ರಿಜಿಸ್ಟ್ರೇಷನ್ ಕೂಡ ಮಾಡ್ಕೋಬೋದು. ರಿಜಿಸ್ಟ್ರೇಷನ್ ಫೀ ಬಂದ್ಬಿಟ್ಟು ಎರಡು ನೂರು ರೂಪಾಯಿ ರಿಜಿಸ್ಟ್ರೇಷನ್ ಫೀ ಇರುತ್ತೆ. ನೀವು ಆಫೀಸಿಗೆ ಬಂದು ಕೂಡ ಮಾಡ್ಕೋಬೋದು ಮತ್ತು ನೀವು ಆನ್ಲೈನಲ್ಲಿ ಕೂಡ ವಾಟ್ಸಪ್ ಮುಖಾಂತರ ಕೂಡ ಮಾಡ್ಕೋಬೋದು. ಮತ್ತು ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಈಶ್ವರ್ ಹೆಗ್ಗ ಆಗಿರ್ಬೋದು, ಪ್ರದೀಪ್ ಓಂಕಾರ್ ಆಗಿರ್ಬೋದು, ಅನಿಲ್ ಬಂಡಿ ಆಗಿರ್ಬೋದು, ಸಾಗರ್ ಬಾವಿ ಆಗಿರ್ಬೋದು, ಶಿವಕುಮಾರ್ ಪಾಟೀಲ್ ಆಗಿರ್ಬೋದು, ವೀರಪ್ಪ ಪೂಜಾರಿ ಆಗಿರ್ಬೋದು ಹಾಗೂ ನಮ್ಮ ಇನ್ನಿತರ ಕಾರ್ಯಕರ್ತರೆಲ್ಲ ಈ ಪತ್ರಿಕಾಗೋಷ್ಠಿಯಲ್ಲಿ ಹಮ್ಮಿಕೊಂಡಿದ್ದೀವಿ ಅಂತೇಳಿ ಈ ಮೂಲಕ ಹೇಳ್ತೀನಿ.
ಈಗ ಸತತವಾಗಿ ಮೂರು ವರ್ಷಗಳಿಂದ ಮಾಡ್ತಾ ಇದ್ದೀರಿ ಈ ಭಾಗದಲ್ಲಿ, ಹೇಗೆ ಅನಿಸ್ತಾ ಇದೆ?
ಹೌದು,
ನಿಮ್ಗೆ ರೆಸ್ಪಾನ್ಸ್ ಯಾವ ರೀತಿ ಸಿಗ್ತಾ ಇದೆ ಸರ್?
ಈಗ ಮಾಡ್ತಿದ್ದೀವಿ ಸರ್. ಅಂದರೆ ರೆಸ್ಪಾನ್ಸ್ ಈಗ ಒಂದು ಎರಡು ಮೂರು ಸೀಸನಿಗೆ ಸಿಗೋಕ್ಕಿಂತ ಮಾಡ್ತಾ ಹೋಗೋಣ ನೋಡೋಣ, ಬರ್ತಾ ಬರ್ತಾ ನಮ್ಮ ಈ ಭಾಗದವ್ರಿಗೆ ಒಂದು ಒಂದು ಜಾಗೃತಿ ಮೂಡಲಿ, ನಮ್ಮ ಈ ಭಾಗದವ್ರಿಗೂ ಒಂದು ಒಂದು ಅವಕಾಶ ಕಲ್ಪಿಸ್ಲಿ ಅಂತೇಳಿ. ನಮ್ಗೆ ಇಲ್ಲೇ ಮಾಡಿದಾಗ ಬೀ ಬೆಂಗಳೂರು ಅಂದ ತಕ್ಷಣ ಎಲ್ರಿಗೂ ದೂರ ಆಗುತ್ತೆ. ಅಫ್ಕೋರ್ಸ್ ಇಲ್ಲಿನವ್ರಿಗೂ ಇವಾಗ ಇವಾಗ ಈ ಚಾನ್ಸ್ಗಳು ಸಿಗ್ತಾ ಇದೆ ನಮ್ಮ ಭಾಗದಲ್ಲಿ. ಬೀದರ್ ಭಾಗದಲ್ಲಿ ಮೊನ್ನೆ ಮೊದಲೇ ಬಹುಮಾನ ಗೆದ್ದರು ಸರಿಗಮದಲ್ಲಿ. ಸೊ ಈ ಎಲ್ಲ ಡಿಸ್ಟಿಕ್ಕಿಂದ ಇಲ್ಲಿ ಕರೆಸಿ ಒಂದು ಗ್ರ್ಯಾಂಡ್ ಫಿನಾಲೆ ಮಾಡೋಣ ಅಂತೇಳಿ ಇಡೀ ಕರ್ನಾಟಕದವ್ರು ಎಲ್ಲರೂ ಕೂಡ ಈ ಬ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದು ಸರ್.
ಈಗ ಹೆಂಗಂತಂದ್ರೆ ಈ ಸೈಡಿಗೆ ಕಾರ್ಯಕ್ರಮ ಮಾಡ್ಬೇಕಂದ್ರೆ ದೊಡ್ಡ ಚಾಲೆಂಜಸ್ ಸರ್. ಆಕ್ಚುಲಿ ಕಾರ್ಯಕ್ರಮಗಳು, ರಿಯಾಲಿಟಿ ಶೋಗಳು ಅಂತ ತಲೆಯಲ್ಲಿ ಬಂದ್ರೆ ಎಲ್ರಿಗೂ ಬರೋದು ಬೆಂಗಳೂರೇ.
ಹೌದು ಸರ್, ಹೌದು, ಬೆಂಗಳೂರು, ಹೌದು
ಏ ಬೆಂಗಳೂರಿಗೆ ಹೋಗಿದ್ದಾರೆ, ಬೆಂಗಳೂರಿಗೆ ಹೋಗಿದ್ದಾರೆ. ಆದ್ರೆ ಈ ಭಾಗದಲ್ಲಿ ಪ್ರಯತ್ನಗಳು ಚೆನ್ನಾಗಿ ನಡೀತಾ ಇವೆ.
ಹೌದು.
ಬಟ್ ಎಲ್ಲೋ ಒಂದ್ ಕಡೆ ನೀವು ನಿರೀಕ್ಷೆ ಮಾಡದಷ್ಟು ನಮ್ಗೆ ಸಪೋರ್ಟ್ ಸಿಗ್ತಾ ಇಲ್ಲ ಅಂತ ಅನ್ಸಲ್ವಾ ಸರ್?
ಅದು ಅದು ಅಂತೂ ಹಂಡ್ರೆಡ್ ಪರ್ಸೆಂಟ್ ಸಿಗ್ತಿಲ್ಲ ಸರ್, ಎದುರುಗಡೆ ಹೇಳೋದೇನಿದೆ. ಬಟ್ ಮಾಡೋಣ. ಮೊನ್ನೆ ಒಬ್ಬರು ಮಂಗಳೂರವ್ರು ಆ್ಯಕ್ಚುಲಿ ಫೋನ್ ಮಾಡಿದ್ರು, ಸರ್ ಅದೇ ನಿಮ್ಮ ಕಾರ್ಯಕ್ರಮಕ್ಕೆ ನೋಡಿದೆ ಇನ್ಸ್ಟಾಗ್ರಾಮ್ದಲ್ಲಿ, ಮತ್ತು ಕಾಂಟ್ಯಾಕ್ಟ್ ಮಂಗಳೂರಲ್ಲಿ ನಮ್ಗೆ ಒಂದು ಸಿನಿಮಾ ನಂಟಿರೋದ್ರಿಂದ ಅಲ್ಲಿ ಒಬ್ಬರು ಸ್ವಲ್ಪ ಜನ ಶೇರ್ ಮಾಡಿದ್ರಿಂದ ಅಲ್ಲಿಂದ ಒಂದು ನಾಲ್ಕೈದು ಕಾಲ್ ಬಂದಾಗ, ಸರ್ ಮಂಗಳೂರಿಂದ ಗುಲ್ಬರ್ಗ ಬಂದು ಆಡಿಷನ್ ಕೊಡ್ಬೇಕಂದ್ರೆ ತುಂಬ ದೂರ ಆಗುತ್ತಲ್ಲ, ಹೆಂಗೆ ಮಾಡಬೇಕು ಅಂತಂದ್ರೆ, ಇಲ್ಲ ಮೇಡಮ್, ಈಗ ಇಲ್ಲಿಂದನೇ ಪ್ಲಾಟ್ಫಾರ್ಮ್ ಇದು ಮಾಡಿದ್ದೀವಿ ಗುಲ್ಬರ್ಗಕ್ಕಂತಲೇ. ನೀವು ಯಾವುದೇ ಜಿಲ್ಲೆಯಲ್ಲಾಗಿರ್ಬೋದು ಕರ್ನಾಟಕದಲ್ಲಿ.
ಅಂದ್ರೆ ನೀವು ಅದು ಅವಕಾಶ ಮಾಡಿಕೊಟ್ಟಿದ್ದೀರಿ, ರಾಜ್ಯದ ಯಾವ ಜಿಲ್ಲೆಯಲ್ಲಿ ಆದ್ರೂ ಕೂಡ ಮಾಡಬಹುದು.
ಹಾಂ, ಎಲ್ಲ ಮಾಡ್ಬೋದು ಮಾಡ್ಬೋದು ಸರ್.
ಅಂದ್ರೆ ಕೇವಲ ಕಲ್ಯಾಣ ಕರ್ನಾಟಕ ಭಾಗದವ್ರಿಗೆ ಅಷ್ಟೇ ಅಂತಲ್ಲ.
ಕಲ್ಯಾಣ ಕರ್ನಾಟಕ ಅಂತ ಇಲ್ಲ, ಇಡೀ ಕರ್ನಾಟಕದಲ್ಲಿ ಯಾವುದೇ ಡಿಸ್ಟಿಕ್ದವ್ರು ಆದರೂ ಕೂಡ ಇಲ್ಲಿ ಬಂದು ಭಾಗವಹಿಸ್ಬೋದು. ಅಂದ್ರೆ ಅಲ್ಲಿನವ್ರಿಗೆ ಇಲ್ಲಿ ಕರೆಸಿ ನಮ್ಮ ಗುಲ್ಬರ್ಗದಾಗ ಒಂದು ಗ್ರ್ಯಾಂಡ್ ಫಿನಾಲೆ ಆಗಿರುವ ಐದು ರೌಂಡ್ಗಳು ಏನಂದ್ರೆ ಗುಲ್ಬರ್ಗದಾಗ ಮಾಡ್ಬೇಕನ್ನೋದು ಒಂದು ಉದ್ದೇಶ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತೀವಿ.
ಈಗ ಈಗ ಮೂರು ವರ್ಷದಿಂದ ನಿಮ್ಮ ನೇತೃತ್ವದಲ್ಲಿ ಮಾಡ್ತಾ ಇದ್ದೀರಿ, ಯಾಕೆ ಮಾಡ್ಬೇಕನ್ನಿಸ್ತದೆ ಸರ್?
ಹೌದು,
ಇಂಥದ್ದೊಂದು ಪ್ರಯತ್ನ ಯಾಕೆ ಮಾಡ್ಬೇಕನ್ನಿಸ್ತು ನಿಮಗೆ?
ಈಗ ನಮ್ಗೆ ಸುಮಾರು ನಮಗೂ ಒಂದು ಕೆಲವೊಂದು ನಿಮ್ಗೆ ಈಗ ಬೇರೆ ಬೇರೆ ಕಾರ್ಯಕ್ರಮ ಅಂತೂ ತಾವೆಲ್ಲ ನೀವು ಜೊತೆಗಿದ್ರಿ, ಬೇರೆ ಬೇರೆ ಕಾರ್ಯಕ್ರಮ ಅಂತೂ ಮಾಡಿರ್ತೀವಿ.
ಹಾಂ
ನೀವು ನೋಡಿರ್ತೀರ, ರಾಜ್ಯೋತ್ಸವ ಆಗಿರ್ಬೋದು, ಸೋಷಿಯಲ್ ವರ್ಕಿಂಗ್ ಆಗಿರ್ಬೋದು, ದತ್ತು ತಗೊಳ್ಳೋ ಕಾರ್ಯಕ್ರಮ ಆಗಿರ್ಬೋದು, ಸಂಗೀತ ಬೇರೆ ಬೇರೆ ಕಾರ್ಯಕ್ರಮ ಆಗಿರ್ಬೋದು, ಭರತನಾಟ್ಯ ಬೇರೆ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಬಂದಿರ್ತೀನಿ.
ಹ್ಮ್
ಇದು ಒಂಚೂರು ನಾವು ಆ್ಯಕ್ಚುಲಿ ಬೇಸಿಕಲಿ ಒಂದು ಸುಮಾರು ಒಂದು ಹತ್ತೆರಡು ವರ್ಷದಿಂದಲೇ ಒಂದು ಸಿಂಗರ್ ಆಗಿದ್ದೆ ನಾನು ಕೂಡ. ಒಂದು ಪ್ಲಾಟ್ಫಾರ್ಮ್ ಸಿಗೋಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂತೇಳಿ ಆ್ಯಸ್ ಎ ಕಲಾವಿದ ಆಗಿ ನನಗೆ ಗೊತ್ತಿದೆ.
ಹ್ಮ್
ಸೊ ಅಂಥ ನನಗಾಗಿರೋ ಕಷ್ಟ ಮತ್ತು ಬೇರೆಯವ್ರಿಗೆ ಆಗಬಾರ್ದು. ನಮ್ಮ ಭಾಗದಲ್ಲಿ ಒಂದು ಒಂದು ಆ ಪ್ರತಿಭೆ ಇರ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್ ರೆಡಿ ಮಾಡೋಣ ಅಂತ ಅಂತ ಮಾಡಿದ್ವಿ ಸರ್.
ಈಗ ಕೆಲವೊಬ್ರು ಆ ಭಾಗದವ್ರು ಏನಂತಾರೆ ಅಂದ್ರೆ, ಈ ಭಾಗದಲ್ಲಿ ಪ್ರತಿಭೆಗಳು ಬಹಳಷ್ಟು ಕಡಿಮೆ ಇದ್ದಾವೆ, ಪ್ರತಿಭೆಗಳಿಲ್ಲ, ಹೋದ್ರೂ ಕೂಡ ಬೆರಳೆಣಿಕೆ ಅಷ್ಟು ಜನ ಹೋಗ್ತಾರೆ.
ಹೌದು ಹೌದು
ಆದ್ರೆ ಇಂಥ ಪ್ಲಾಟ್ಫಾರ್ಮ್ ಅನ್ನು ನೀವು ಏನು ರೆಡಿ ಮಾಡ್ಕೊಂಡಿದ್ದೀರಲ್ಲ, ಇದು ಸಾಮಾನ್ಯ ಮಾತಲ್ಲ. ಆದ್ರೆ ಇದರಲ್ಲಿ ಚಾಲೆಂಜಸ್ ಕೂಡ ಸಾಕಷ್ಟು ಬರ್ತವೆ.
ಹೌದು
ಎಲ್ಲರೂ ಕೂಡ ನಿಮ್ಮನ್ನ ಸ್ವೀಕಾರ ಮಾಡ್ಕೊಳಕ್ ಆಗೋದಿಲ್ಲ. ಯಾಕೆ ವಾದ ಮಾಡೋರ ಸಂಖ್ಯೆ ಜಾಸ್ತಿ ಈ ಭಾಗದಲ್ಲಿದೆ ಅನ್ನೋದು ವಾದನೂ ಕೂಡ ಇದೆ.
ಹೌದು ಸರ್. ಹೌದು ಹೌದು ಹೌದು.
ಅವೆಲ್ಲ ಹೆಂಗ್ ಚಾಲೆಂಜಸ್ಗಳನ್ನ ಮತ್ತೆ ಹೆಂಗ್ ಮೇಂಟೈನ್ ಮಾಡ್ತೀರಿ?
ಎಲ್ಲ ಒಂದು ಒಂದು ಏನೋ ಕೆಲಸ ಮಾಡಕ್ಕೆ ಹೊಂಟಾಗ ಎಲ್ಲನೂ ಅಡೆತಡೆಗಳು ಇದ್ದೇ ಇರುತ್ತೆ ಸರ್. ಬಟ್ ಅದೆಲ್ಲ ನೋಡ್ಕೊಂಡೇ ಮುಂದಕ್ಕೆ ಹೆಜ್ಜೆ ಇಡೋಣ, ಎಲ್ಲ ಬರ್ತಾ ಇರುತ್ತೆ, ಅವೆಲ್ಲ ಫೇಸ್ ಮಾಡ್ಕೊಂಡು ಹೋಗ್ಬೇಕನ್ನೋದು ಅಷ್ಟೇ ಸರ್. ಈಗ
ಈಗ ಜಡ್ಜಸ್ಗಳದ್ದು ಎಲ್ಲಿದೆ ಸರ್?
ಜಡ್ಜಸ್ ಎಲ್ಲ ಅಲ್ಲಿ ಬೆಂಗಳೂರಲ್ಲಿ ಹಾಂ ಜಡ್ಜ್ ಇಲ್ಲಿ ಇವಾಗ ಆಡಿಷನ್ ಬಂದ್ಬಿಟ್ಟು ಅನಂತರಾಜ್ ಮಿಸ್ತ್ರಿ ಅಂತೇಳಿ ಅವರು ಶಾಸ್ತ್ರೀಯ ಕಲಾವಿದರಾಗಿರ್ಬೋದು, ಶಾಸ್ತ್ರೀಯ ಗಾಯಕರಿದ್ದಾರೆ ಅವರು, ಹಿಂದೂಸ್ತಾನಿ ಸಿಂಗರ್ ಇದ್ದಾರೆ, ಅವರು ಆಡಿಷನ್ ಬರ್ತಾರೆ.
ಬರ್ತಾರ ಜಡ್ಜಸ್ ಬರ್ತಾರ ಸರ್? ಹಾಂ ಹ್ಮ್ ಹ್ಮ್
ಫಿನಾಲೆಗೆ ಬಂದ್ಬಿಟ್ಟು ರಾಜೇಶ್ ಕೃಷ್ಣನ್ ಮತ್ತು ಇಂದು ನಾಗರಾಜ್ ಅಂತೇಳಿ ಅವರೊಬ್ಬರು ಜಡ್ಜಸ್ ಆಗಿ ಫಿನಾಲೆ ಬರ್ತಾರೆ ಸರ್.
ಈಗ ಅಷ್ಟು ಎಷ್ಟು ಅದು ಏನಂತಾರೆ ಸರ್, ಸುತ್ತುಗಳಿವೆ ಸರ್ ಇದರಲ್ಲಿ?
ಐದು ಸುತ್ತು, ಐದು ಫೈವ್ ರೌಂಡ್ಸ್ ಇದೆ
ರೌಂಡ್ ಫೈವ್ ರೌಂಡ್ಸ್. ಮುಂದೆ ರೌಂಡಲ್ಲಿ ಸೆಲೆಕ್ಟ್ ಆದರೆ second round, second round third round, ಈ ರೀತಿ.
second round main audition, third round, ಅದಾದಮೇಲೆ ಸೆಮಿ ಫಿನಾಲೆ ಮತ್ತು ಫಿನಾಲೆ ಸರ್.
ಎಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀರಿ ಸರ್?
ಮತ್ತು
ಈ ಭಾಗದಲ್ಲಿ ಎಷ್ಟು ಜನ ಇದರಲ್ಲಿ ಭಾಗವಹಿಸಬಹುದು ಅಂತ ಇಟ್ಟಿದ್ದೀರಾ ಸರ್?
ಅಂದ್ರೆ ನಾ ಎಲ್ಲ ಭಾಗದವ್ರು ಇದಕ್ಕೆ ಅವಕಾಶ ಮುಕ್ತದ ಅಂತ ನಿಮ್ಗೆ ಹೇಳ್ದಲ್ರಿ. ಬಟ್ ನಾ ಜಾಸ್ತಿ ಒತ್ತು ಅಂದ್ರೆ ನಮ್ಗೆ ಸನಿ ಇದ್ದಾಗ ನಮ್ಗೆ ಜಾಸ್ತಿ ಇದಾಗ್ತಂತ ಈ ಭಾಗದವ್ರು ಅದು ಹೆಚ್ಚಿಗೆ ಆ ಅವಕಾಶ ಸದುಪಯೋಗ ಪಡಿಸ್ಬೇಕಂತೇಳಿ
ಹಾಂ ಹ್ಮ್
ಒಂದು ಗೆಸ್ ಇದೆ, ಇಷ್ಟು ಜನ ಅಷ್ಟು ಜನ ಅಂತಿಲ್ಲ. ಬಟ್ ಈಗ ನಮ್ಮ ಪ್ಲಾಟ್ಫಾರ್ಮ್ ತೆಗ್ದಿ ಸರ್, ಅವ್ರು ಯಾರು ಎಷ್ಟು ಜನ ಬಂದು ನಮ್ಮ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅವರ ಅವಕಾಶ ಇದು ಮಾಡ್ಬೇಕು, ನಮ್ಗೆ ಖುಷಿ ಆಗುತ್ತೆ.
ವೇದಿಕೆ ರೆಡಿ ಮಾಡಿದ್ದೀರಿ, ಪ್ರತಿಭೆಗಳಿಗೆ ಆಹ್ವಾನವನ್ನು ನೀಡ್ತಾ ಇದ್ದೀರಿ, ಎಷ್ಟು ಜನ ಬಂದರೂ ಕೂಡ ತೊಂದರೆ ಇಲ್ಲ.
ಹ್ಞೂ ಒಂದಿದೆ ಹೌದು ಸರ್.
ಸೀಸನ್ ಒನ್ ಮತ್ತು ಎರಡರ ವಿನ್ನರ್ಗಳು ಇವಾಗ ಎಲ್ಲಿದ್ದಾರೆ ಸರ್? ಇವಾಗ ಸೀಸನ್ ಒನ್ ಮತ್ತು ಎರಡರ ವಿನ್ನರ್ಗಳು ಎಲ್ಲಿದ್ದಾರೆ ಇವಾಗ?
ಸರ್ ಎಲ್ಲ ಇಲ್ಲ, ಗುಲ್ ಗುಲ್ಬರ್ಗದವ್ರು ಒಬ್ರು ಇದ್ರು ಸರ್, ಬೀದರ್ದವ್ರು ಒಬ್ರು ಇದ್ರು.
ಹಾಂ.
ಫಸ್ಟ್ ಸೀಸನ್ ಇದಾದಾಗ ಗುಲ್ಬರ್ಗದಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಹೇಳ್ಕೊಬಾರ್ದು ಏನೋ ಮಾಡಿದ್ದೀನಿ ಅಂತೇಳಿ. ನಮ್ಮ ಸೀಸನ್ ಕಲ್ಯಾಣ ಕರ್ನಾಟಕ ಸೀಸನ್ ಟೂದಾಗ ಗೆದ್ದಿರ್ತಕ್ಕಂಥ ಒಬ್ಬ ಅಭ್ಯರ್ಥಿಗೆ ಏನದ ನಮ್ಮ ನಮ್ದು ಒಂದು ಬರ್ತಕ್ಕಂಥ ಒಂದು ವೀರಪುತ್ರ ಅಂತ ಒಂದು ಸಿನಿಮಾ ಬರ್ತದೆ, ಅದರಲ್ಲಿ ಕೂಡ ಹಾಡುವ ಅವಕಾಶವನ್ನು ಕೊಟ್ಟಿದ್ವಿ. ಅಂದ್ರೆ one two three second prize ಬಂದವರಿಗೆ ನಮ್ಗೆ ಅದರ ಅವಶ್ಯಕತೆಯೂ ಇತ್ತು. ಅವಶ್ಯಕತೆ ಅಂದ್ರೆ ಆ ಧ್ವನಿಗೆ ನಮ್ಗೊಂದು ಆ ಪ್ಲಾಟ್ಫಾರ್ಮಿಗೆ ಒಂದು ಆ ಇದಕ್ಕೊಂದು ಬರ್ತದಂತ ಕಾರಣಕ್ಕೆ ಅವ್ರಿಗೊಂದು ಅವಕಾಶ ಕೊಟ್ಟು ಈ ಸಲನೂ ಬರ್ತಕ್ಕಂಥ ನಮ್ಮ ಸಿನಿಮಾ ಒಳಗೆ ಏನದ ಒಂದು ಹಾಡು ಹಾಡ್ಲಿಕ್ಕೆ ಇವರಿಗೆ ಅಂತಲ್ಲ, ಆ ಮೂರು ಜನ ಗೆದ್ದವರಲ್ಲಿ ಯಾರಾದ್ರೂ ನಮಗೊಬ್ಬರು ಸೂಟೇಬಲ್ ಇದ್ರಂದ್ರೆ ಅವ್ರಿಗೆ ನಾವು ಅವಕಾಶ ಕೊಡ್ತೀವಿ.
ಈಗ ಈ ಮೂರನೇ ಸೀಸನಲ್ಲಿ ಅಥವಾ ಮೊದಲೇ ಆಗಿರ್ಬೋದು, ಒಂದು ಆಗಿರ್ಬೋದು, ಎರಡು ಮೂರೇ ಸೀಸನಲ್ಲಿ ಈ ಗೆದ್ದಂಥ ಅಭ್ಯರ್ಥಿಗಳು ಅಥವಾ ವಿದ್ಯಾರ್ಥಿಗಳು ಏನಿರ್ತಾರಲ್ಲ, ನಮ್ಮ ಯುವಕ ಯುವತಿಯರು ಏನಿರ್ತಾರಲ್ಲ, ಅವ್ರಿಗೆ ಮುಂದಿನ ದಿನಗಳಲ್ಲಿ ನೀವು ಯಾವ ರೀತಿ ಸಹಾಯ ಮಾಡ್ತೀರಿ?
ಹೌದು ಸರ್. ಹ್ಞೂ ಸಹಾಯ ನಾ ಮಾಡೋಕ್ಕಾಗಲ್ಲ ಸರ್. ಈಗ ನಮ್ಗೊಂದು ಪ್ಲಾಟ್ಫಾರ್ಮ್ ಮೊನ್ನೆ ಒಂದು ವಿಡಿಯೋಸ್ ಹ್ಞೂ
ಅಲ್ಲ, ಸಹಾಯ ಅಂದರೆ ನಾನು ಆ ರೀತಿ ಯಾವುದೇ ದುಡ್ಡಿನ ಸಹಾಯ ಅಲ್ಲ, ಅಂದರೆ ಮತ್ತೆ ಬೇರೆ ಕಡೆ ಈಗ ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು ಅಥವಾ ಶಾರ್ಟ್ ಫಿಲ್ಮ್ಸು, ಹಾಂ, ನಮ್ಮ ಪ್ರತಿಭೆಗಳು ಇದ್ದಾರೆ ಇಲ್ಲಿ, ಅವರು ಸ್ವಲ್ಪ ಕನ್ಸಿಡರ್ ಮಾಡಿ ಅಂತ ಈ ರೀತಿ ಏನಾದರೂ ಹೇಳ್ಬೋದಾ?
ಹ್ಞೂ ಈಗ ನಾವು ಬೇರೆ ಕಡೆ ಹೌದು ಸಜೆಷನ್ ಕೊಟ್ಟಿದ್ದೀನಿ ಸರ್. ಅಂದರೆ ಕೆಲವೊಂದು ಮಾಡ್ತಿರ್ತೀನಿ ನನ್ನ ಕೈಲಾದಷ್ಟು. ಹೌದು ಹೌದು, ಅದಂತೂ ನಾನು ಫಸ್ಟ್ ಮೊದಲನೇದಾಗಿ ನಾನು ಅವಕಾಶ ಕೊಟ್ಟು ಬೇರೆಯವ್ರಿಗೆ ಹೇಳೋಕ್ಕಾಗುತ್ತೆ.
ಹೌದು.
ನಾನು ಅವಕಾಶ ಕೊಟ್ಟಿದ್ದೀನಿ ಬೇರೆ ಬೇರೆ ಕಡೆ. ಈಗ ನಮ್ಮ ಮನೆ ಒಬ್ಬರು ಬೈಟ್ಸ್ ಕೊಟ್ಟಿದ್ರು, ನಮಗೆ ಮೂರನೇ ಸೀಸನ್ ಮಾಡತ್ತೀನಿ, ನಿಮ್ಗೆ ಒಂದನೇ ಸೀಸನ್ದಾಗ ನೀವು ಗೆದ್ದಿದ್ರಿ, ನಿಮ್ಗೆ ಅದ್ರ ಬಗ್ಗೆ ಏನು ಅನ್ನಿಸ್ತು, ಒಂದು ನಿಮ್ಗೆ ಒಂದು ನಾಲ್ಕು ನುಡಿಗಳು ತಿಳಿಸ್ರಿ ಅಂದರೆ ಮೂರನೇ ಸೀಸನ್ ಮಾಡೋರು ಬರೋರಿಗೆ ಒಂದು ಉತ್ಸಾಹ ಇರ್ತದೆ ಅಂತೇಳಿ ಹೇಳಿ ಹೇಳಿದಾಗ ಅವ್ರು ಖುಷಿಯಿಂದ ಹೇಳಿದ್ರು, ನಾ ಈ ಪ್ಲಾಟ್ಫಾರ್ಮ್ದಾಗ ಗೆದ್ದ ಮ್ಯಾಗ ನಂಗೆ ಸುಮಾರು ಅವಕಾಶಗಳು ಬಂದು ಕಲ್ಪಿಸ್ಯಾವ, ಬೇರೆ ಬೇರೆ ಕಡೆ ಶೋ ಕೊಡ್ಲತ್ತೀನಿ, ಸೊ ಅದರಿಂದ ನನ್ಗೆ ಖುಷಿ ಆಗ್ಯದ ಅಂತೇಳಿ ಒಬ್ಬರು ಅದರಲ್ಲಿ ಒಂದು ವಿಡಿಯೋ ಬೈಟ್ಸಲ್ಲಿ ಕೊಟ್ಟಿದ್ರು. ಕೇಳಿ ನನಗೆ ಖುಷಿ ಆಯ್ತು, ಅಂದ್ರೆ ನಮ್ಮ ಪ್ಲಾಟ್ಫಾರ್ಮಿಂದ ಒಂದು ಒಳ್ಳೊಳ್ಳೆ ಕೆಲಸಗಳಾಗ್ತಿವೆ ಅಂತ.
ಈಗ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಾಯಚೂರು ಜಿಲ್ಲೆ ಪರ್ಟಿಕ್ಯುಲರ್ ಆಗಿ ತಗೊಂಡ್ರೆ ಅಲ್ಲಿ ದಾಸ ಸಾಹಿತ್ಯ ಬಹಳಷ್ಟಿದೆ.
ಹೌದು ಸರ್. ಈ
ಯಾಕಂದ್ರೆ ಇಡೀ ಏನು ಪುರಂದರದಾಸರು, ಕನಕದಾಸರು, ಕನಕದಾಸರು ಬಿಟ್ಟು ಬೇರೆ ಎಲ್ಲ ದಾಸರು ಕೂಡ ಅದೇ ಒಂದು ರಾಯಚೂರು ಜಿಲ್ಲೆ ಆ ಸುತ್ತಮುತ್ತದಲ್ಲಿ ಇರುವಂಥ ಒಂದು ಊರುಗಳಲ್ಲೇ ಹುಟ್ಟಿದ್ದು, ಅಲ್ಲೇ ದಾಸ ಸಾಹಿತ್ಯ ಹುಟ್ಟಿದ್ದು.
ಹೌದು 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 ಸರ್.
ಅಲ್ಲಿ ಬಹಳಷ್ಟು ಜನ ದಾಸ ಸಾಹಿತ್ಯ ಸಂಗೀತಗಾರರು ಇದ್ದಾರೆ ಅಲ್ಲಿ.
ಹೌದು ಹೌದು ಸರ್.
ಅವ್ರಿಗೆ ಯಾವ ರೀತಿ ನೀವು ಪ್ರತಿಭೆಯನ್ನು ಗುರುತಿಸ್ತೀರಿ?
ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೀವು ಕೇಳಿದ ಭಾಳ ಗುಡ್ ಕ್ವಶನ್ ಕೇಳಿದ್ರಿ ಸರ್. ಯಾಕಂತಂದ್ರೆ ನನಗೆ ಈಗ ನಾವು ಜಸ್ಟ್ ಅಲ್ಲಿ ಏನೋ ಒಂದು ಸ್ಟಿಕ್ಕರ್ಸ್ ಹಚ್ಚಿಲ್ಲ, ಒಂದು ಪೋಸ್ಟರ್ಸ್ ಹಚ್ಚಿಲ್ಲ, ಯಾವುದೇ ರೀತಿ ಪ್ರಮೋಷನ್ ಮಾಡಿಲ್ಲ. ಇನ್ ಇನ್ಸ್ಟಾಗ್ರಾಮ ಮತ್ತು ಅಲ್ಲಿ ಇರ್ತಕ್ಕಂಥ ಸ್ಥಳೀಯರು ಒಂದು ಇಬ್ಬರು ಪರಿಚಯದ ಮ್ಯಾಗ ನಾವು ಜಸ್ಟ್ ಶೇರ್ ಮಾಡ್ರಿ, ಅಲ್ಲಿನ ಜನಕ್ಕೂ ಯೂಸ್ ಆತಂದಾಗ ಅತಿ ಹೆಚ್ಚು ಜನ ರಾಯಚೂರಿನಿಂದ ಫೋನ್ ಮಾಡ್ಯಾರ ನನಗೆ. ಅದಕ್ಕೆ ಬರ್ತಕ್ಕಂಥದ್ದಿಂದ ನೀವು ಹೇಳಿದ ನನಗೆ ನನಗೆ ಆ್ಯಕ್ಚುಲಿ ನನಗೆ ಅನಿಸ್ತದು ಮೊನ್ನೆ ನಿನ್ನೆ ಒಂದು ಮಿನಿಮಮ್ ಏನೋ ಒಂದು ಒಂದು ನೂರು ಜನ ಫೋನ್ ಮಾಡಿದ್ರು ಸರ್ ರಾಯಚೂರಿಂದ, ಸರ್ ಹಿಂಗಿದೆ ನಮ್ಗೊಂಚೂರು ದೂರ ಆಗುತ್ತೆ, ಹೆಂಗೆ ಮಾಡೋಣ ಸರ್ ಅಂತ. ನಾನು ಅದಕ್ಕೆ ಬರ್ತಕ್ಕಂಥ ಸೀಸನ್ ಫೋರ್ದಾಗ ರಾಯಚೂರ್ದಾಗೂ ಕೂಡ ನಾನು ಆಡಿಷನ್ ಮಾಡೋಕ್ಕೆ ಹೋಗ್ತಿದ್ದೀನಿ. ಈಗ ಬೀದರ್ ಗುಲ್ಬರ್ಗ ಸದ್ಯಕ್ಕೆ ಆಡಿಷನ್ ಮಾಡ್ತೀನಿ. ಈಗ ಈ ಸೀಸನ್ದಾಗ ನಾನು ಸ್ವಲ್ಪ ತೊಂದರೆ ಆಗುತ್ತೆ ಫೈನಾನ್ಷಿಯಲ್ ಅಲ್ಲಿ ಎಲ್ಲ ಮಾಡ್ಬೇಕಂತಂದ್ರೆ. ಸೊ ನೆಕ್ಸ್ಟ್ ಬರ್ತದೆ.
ಮತ್ತು ಅಲ್ಲಿಂದೊಂದು ಏನು ಒಂದು ಕೂಗಿದೆಯಪ್ಪ ಅಂದರೆ ಬಹಳಷ್ಟು ಸಂಘಟನೆಗಳು, ನೀವು ಒಬ್ಬರೇ ಅಂತಲ್ಲ, ಬಹಳಷ್ಟು ಸಂಘಟನೆಗಳು ಪ್ರಥಮವಾಗಿ ಪ್ರ ಪ್ರಶಸ್ತಿ ನೀಡೋದು ಬರೀ ಒಂದು ಚಲನಚಿತ್ರ ಗೀತೆಗಳು ಮತ್ತು ಬೇರೆ ಬೇರೆ ಗೀತೆಗಳು ಅಷ್ಟೇ ಇದು ಮಾಡ್ತಾರೆ.
ಹೌದು.
ದಾಸ ಸಾಹಿತ್ಯಕ್ಕೆ ಯಾರೂ ಅಷ್ಟು ಪ್ರಾಶಸ್ತ್ಯ ಕೊಡಲ್ಲ ಅಂತ ಹೇಳ್ತಾರೆ.
ಇಲ್ಲ, ನಾನು ನಿಮ್ಗೆ ಅದು ಮೊದಲನೇದಾಗಿ
ಬಟ್ ಅದನ್ನ ಆ ರೀತಿ ಒಂದು ಏನಾದ್ರು ನೀವು ಚಾಲೆಂಜಸ್ ತಗೊಂಡು ಅದನ್ನ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್, ಇದರಿಂದ ನಮ್ಮ ಕನ್ನಡನೂ ಬೆಳಿಬೋದಲ್ಲ ಅಂತ ಒಂದು.
ಹೌದು ಸರ್, ನೀವು ಕೇಳಿದ್ದು ಕರೆಕ್ಟು. ಅಂದರೆ ಈಗ ನಾವೀಗ ಆಲ್ರೆಡಿ ನಾವು ಐದು ರೌಂಡ್ ಅಂದಾಗ ನಾಲ್ಕು ರೌಂಡ್ ಬೇರೆ ಥರ ಇರುತ್ತೆ ಸರ್, ಒಂದು ರೌಂಡು ಕ್ಲಾಸಿಕಲ್ ರೌಂಡ್ ಇರ್ತದೆ. ಈಗ ನಾವು ಜಾಸ್ತಿ ಒತ್ತು ಕೊಡೋದು ಕನ್ನಡ ಹಾಡುಗಳಿಗೆ. ಅದರಲ್ಲಿ ಏನಿದೆ, ನಾವು ಭಾವಗೀತೆ ಆಗಿರ್ಬೋದು, ತತ್ವ ಪದ ಆಗಿರ್ಬೋದು, ದಾಸರ ಪದ, ಏನು ಸ್ವಂತ ರಚನೆ ಭಜನೆ ಪದ, ಅವಕ್ಕೇನಾದ್ರು ಜಾಸ್ತಿ ಪ್ರಿಫರೆನ್ಸ್ ಕೊಡತ್ತೀವಿ. ಅಂದರೆ ಒಂದು ಸೆಕೆಂಡ್ ರೌಂಡ್, ಫಸ್ಟ್ ರೌಂಡ್ ಏನಿದೆ ಅವರು ಚೂಸ್ ಮಾಡಿರ್ತಕ್ಕಂಥ ಸಾಂಗೇ ಕೊಡ್ತೀವಿ. ಬಟ್ ಮೂರನೇ ರೌಂಡು, ನಾಲ್ಕನೇ ರೌಂಡ್, ಐದನೇ ರೌಂಡ್ ಏನಿದೆ, ನಾವು ಯಾವ ಸಾಂಗ್ ಕೊಟ್ಟಿರ್ತೀವೋ ಅದೇ ಸಾಂಗೇ ಅವರು ಹಾಡ್ಬೇಕು ಸರ್.
ಈಗ ಕಲೆಗೆ ಯಾವುದೇ ಜಾತಿ ಇಲ್ಲ, ವಯಸ್ಸಿಲ್ಲ, ಯಾವುದೇ ಭೇದ ಇಲ್ಲ, ಭಾವ ಇಲ್ಲ.
ಹೌದು ಹೌದು.
ಈಗ ಬಹಳಷ್ಟು ಹಳ್ಳಿಗಳಲ್ಲಿ ತಮ್ಮ ಒಂದು ಅಲ್ಲೇ ಒಂದು ಸರ್ಕಲಲ್ಲೇ ಹಾಡ ಹಾಡ್ಕೊಂಡು ಅಥವಾ ಏನೋ ಒಂದು ಇದು ಮಾಡ್ತಾ ಇರ್ತಾರೆ. ಅಂಥ ಪ್ರತಿಭೆಗಳಿಗೆ ಯಾವ ರೀತಿ ಗುರುತಿಸ್ತೀರಿ ನೀವು? ಅಥವಾ ನಿಮ್ಮ ಸಂಘಟನೆಯಿಂದ ಯುವಕರು ಏನಾದ್ರು ಗುರುತಿಸ್ತಾರ ಅವರಿಗೆ ಅಂತ?
ಈಗ ನಾವು ಅಲ್ಲಿ ಮೊಬ ಹೌದು ಹೌದು ಸರ್, ಹೌದು ಹೌದು ಸರ್.
ಅವರಿಗೆ ಮೊಬೈಲ್ ಬಗ್ಗೆ ನಾಲೆಜ್ ಇರಲ್ಲ, ಪೇಪರ್ ಬಗ್ಗೆ ನಾಲೆಜ್ ಇರಲ್ಲ. ಅಂಥವ್ರಿಗೆ ಯಾವ ರೀತಿ ನೀವು ನಿಮ್ಮ ಒಂದು ಕಾರ್ಯಕ್ರಮ ಬಗ್ಗೆ ಒಂದು ಮಾಹಿತಿ ಕೊಡ್ತೀರಿ?
ಆಲ್ರೆಡಿ ಅದು ನಮ್ಮ ಈ ಬ ಈಗ ಆಲ್ರೆಡಿ ಮೂರರಿಂದ ನಾಲ್ಕು ಜನ ಪಾಪ ಅವರೊಬ್ಬರು ಆಟೋ ಡ್ರೈವರ್ ಅದಾರೆ. ಆಟೋ ಡ್ರೈವರ್ ಅವ್ರಿಗೆ ಇದು ಏನೂ ಗೊತ್ತಿಲ್ಲ. ಬಟ್ ಕೆಲವೊಬ್ರಿಗೆ ಗೊತ್ತಿರ್ತದೆ, ಇಲ್ಲ ಅಂತಲ್ಲ. ಈಗ ಎಲ್ಲರೂ ಆಲ್ಮೋಸ್ಟ್ ಮೊಬೈಲ್ ಯೂಸ್ ಮಾಡ್ತಿರ್ತಕ್ಕಂಥ ಪರ್ಸನ್ಸ್ ಇಲ್ಲ. ಬಟ್ ನೀವು ಹೇಳಿದ್ರಲ್ಲೂ ಒಂದು ಶೇಕಡಾವಾರು ಇರ್ತದೆ. ಬಟ್ ಅಂಥ ಜನರಿಗೆ ಏನದ ಗುರುತಿಸಿ, ಅವ್ನು ಆ್ಯಕ್ಚುಲಿ ಒಂಥರ ಒಂದು ಟ್ಯಾಲೆಂಟ್ ಇತ್ತು, ಎಲ್ಲ ರೀತಿ ಮಿಮಿಕ್ರಿನೂ ಮಾಡ್ತಿದ್ದ. ಅವ್ರು ಆ್ಯಕ್ಚುಲಿ ಕರ್ಕೊಂಬಂದು ಸ್ವಂತ ನಾನೇ ಏನು ರಿಜಿಸ್ಟ್ರೇಷನ್ ಫೀ ಕೊಡೋದು ಬೇಡಪ್ಪ, ನಾನೇ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಏನದ ನಿನಗೊಂದು ಅವಕಾಶ ಕೊಡ್ತೀನಿ ಅಂತೇಳಿ ನಮ್ಮ ಸಂಘಟನೆ ಮುಖಾಂತರ ಅವ್ರಿಗೆ ಕರೆಸಿ ಹೇಳಿದ್ದೀವಿ. ಅಂದ್ರೆ ಎಲ್ಲಾದರೂ ಕಂಡಾಗ ನಾವು ಹಂಡ್ರೆಡ್ ಪರ್ಸೆಂಟ್ ಆ ಪ್ರತಿಭೆಗಳು ಗುರುತಿಸಿ ನಾವು ಅವಕಾಶ ಕೊಡ್ತೀವಿ ಸರ್.
ಈ ಇನ್ನೊಂದು ಪ್ರಶ್ನೆ ಸರ್, ಈ ನಮ್ಮ ಸೇಡಮು, ಚಿತ್ತಾಪುರ, ಯಾದಗಿರಿ ಮತ್ತೆ ಈ ಕಡೆ ಜೇವರ್ಗಿ ಭಾಗದಲ್ಲಿ ಜಾನಪದ ಕಲಾವಿದರು ಬಹಳಷ್ಟು ಜನ ಇದ್ದಾರೆ.
ಹೌದು ಹೌದು
ಅವರು ಸ್ವಲ್ಪ ವಯಸ್ಸಾಗಿದೆ, ಜಾನಪದ ಗೀತೆಗಳು ಹಾಡ್ತಿರ್ತಾರೆ. ಅಲ್ಲಲ್ಲಿ ಒಂದು ಏನೋ ದಸರಾ ಫಂಕ್ಷನು, ಗಣೇಶೋತ್ಸವ ಅಥವಾ ನಿಮ್ಮ ಏನಾದ್ರು ಒಂದು ಕನ್ನಡ ಫಂಕ್ಷನ್ಗಳಿರ್ಬೋದು ಅಂತೆಲ್ಲ ಹಾಡ್ತಿರ್ತಾರೆ. ಅವರಿಗೆ ಸರಿಯಾದ ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲ.
ಹೌದು ಹೌದು.
ಅಂಥವ್ರನ್ನ ಯಾವ ರೀತಿ ನೀವು ಅಪ್ರೋಚ್ ಮಾಡ್ತೀರಿ?
ಈಗ ಅಂದ್ರೆ ಕೆಲವೊಬ್ರಿಗೆ ಹೆಂಗಾಗ್ತದೆ ಗೊತ್ತ ಸರ್, ಈಗ ನಾವು ಕೆಲವೊಬ್ಬರಿಗೆ ನಮ್ಮ ಕಾಂಟ್ಯಾಕ್ಟ್ನಾಗ, ಅಂದ್ರೆ ನಾ ಈಗ ಸಿಂಗಿಂಗ್ ಕಾಮ್ ಕಾರ್ಯಕ್ರಮ ಬಿಟ್ಟು ಬೇರೆ ಬೇರೆ ಕಾ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದ್ರಿಂದ ನಮಗೆ ಒಂದು ಸ್ವಲ್ಪ ಜನ, ಅಂದ್ರೆ ನಾವು ಎಲ್ಲರೂ ಗೊತ್ತಿದ್ದಾರೆ ಅಂತ ಹೇಳೋಕ್ಕಿಂತ ಒಂದು ಶೇಕಡಾವಾರು ಇಂತಿಷ್ಟು ಜನ ಅಂತ ನಮ್ಗೆ ಗೊತ್ತಿದ್ದಾರೆ ಸರ್. ಈಗ ಒಬ್ಬರಿಂದ ಒಬ್ರಿಗೆ ಕಾಂಟ್ಯಾಕ್ಟ್ ಆಗಿಬಿಟ್ಟು ನಮ್ಗೆ ಅವ್ರಿಗೆ ಒಂದು ಸ್ವಲ್ಪ ಅವಕಾಶ ಕೊಡೋ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ sir,
ಮತ್ತೇನು ಪ್ರಶ್ನೆಗಳು?
thank you sir. ಆಯಿತಾ? Okay sir, thank you sir.